ಇನ್ನು ಇದೇ ವಿಶೇಷವಾಗಿ ತುಲಾಷಷ್ಠಿ ಇದೆ. ಈ ತುಲಾಷಷ್ಠಿಯ ದಿನ ನೀವು ಈ ಒಂದು ತಂತ್ರವನ್ನು ಮಾಡುತ್ತೀವಿ ಅಂತಂದರೆ ನಿಮ್ಮ ಮನೆಯವರು, ನಿಮ್ಮ ಯಜಮಾನರು, ನಿಮ್ಮ ಗಂಡ ಅಥವಾ ಹೆಂಡತಿ, ಮತ್ತು ಮಕ್ಕಳು ಅಥವಾ ಇನ್ನಿತರ ಸ್ನೇಹಿತರು ಅಥವಾ ನಿಮಗೆ ಬೇಕಾದವರು, ನಿಮಗೆ ಪರಿಚಯರು ಎಲ್ಲರೂ ಕೂಡ ಪಟ್ ಅಂತ ನಿಮಗೆ ವಶೀಕರಣ ಆಗಿ ನಿಮ್ಮ ಮಾತನ್ನು ಕೇಳ್ತಾರೆ. ವಶೀಕರಣ ಅಂತಂದರೆ ಕೇವಲ ಅದು ಕೆಟ್ಟದಲ್ಲ, ಅಂದರೆ ನಿಮ್ಮ ಮಾತು ಕೇಳೋ ಹಂಗೆ ಮಾಡ್ಕೊ. ನಿಮ್ಮ ಮಕ್ಕಳು ಮತ್ತು ಮಕ್ಕಳು ಮಾತು ಕೇಳ್ತಾರಲ್ಲ, ಕೆಟ್ಟ ಬುದ್ಧಿ ಕಲಿ, ನೀವು ಹೇಳಿದ ತಕ್ಷಣ ಒಳ್ಳೆ ಬುದ್ಧಿ ಕಲಿಬೇಕು, ಅದು ವಶೀಕರಣ. ಗೊತ್ತಾಯ್ತಲ್ಲ? ಮತ್ತು ಕೆಲಸ ಇಂಥ ಕೆಲಸ ಮಾಡು ಅಂದರೆ ಮಾಡ್ತಾ ಇರಲ್ಲ, ಅಂಥವ್ರು ಮಾಡಿಕೊಡ್ಬೇಕು. ಏನೊಂದು ಕೆಲಸ ಅವರು ನಿಮ್ಗೆ ಹೇಳ್ದಂಗೆ ಮಾಡಿಕೊಡ್ಬೇಕು. ಇದು ವಿಶೇಷವಾದಂಥ ಒಂದು ವಶೀಕರಣ. ಈ ವಶೀಕರಣದ ವಿಚಾರವನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವೆಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ. ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಿರೋಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಗೊತ್ತಲ್ಲ. ಇನ್ನೊಂದು ಏನು ಅಂತಂದರೆ, ಈ ತುಲಾಷಷ್ಠಿ ದಿನ ವಿಶೇಷವಾಗಿ ಯಾವುದೇ ಷಷ್ಠಿ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದರ್ಶನ ಮಾಡಿಬಿಡ್ತು ಅಂತಂದರೆ ಸಂಪೂರ್ಣ ಆಶೀರ್ವಾದ ಆಗಿ ನಿಮಗೆ ಕೇಳಿದ್ದು ಕೊಟ್ಟು 6 ಷಷ್ಠಿ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಮಾಡಿ ಖಂಡಿತವಾಗ್ಲೂ ನಿಮಗೆ ಸರ್ಪದೋಷ ನಿವಾರಣೆ ಆಗುತ್ತೆ. ಏನೇ ಪೂಜೆ ಪುನಸ್ಕಾರ ಅದೆಲ್ಲ ಮಾಡೋಂಥ ಅವಶ್ಯಕತೆ ಇಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡ್ಬಂತು ಅಂದರೆ ಸರ್ಪದೋಷ ನಿವಾರಣೆ ಆಗುತ್ತೆ. ಮದುವೆ ಆಗದಿದ್ರೆ ಮದುವೆ ಆಗುತ್ತೆ, ಮಕ್ಕಳಾಗದೇ ಇದ್ದರೆ ಮಕ್ಕಳಾಗುತ್ತೆ. 6 ಷಷ್ಠಿ ದಿನ ಮಿಸ್ ಮಾಡದೆ ಒಂದು ದಿನ ಮಾಡದೆ ಮಾಡ್ತಂದರೆ ಅನುಕೂಲ ಆಗುತ್ತೆ. ಜೊತೆಗೆ ವಿಶೇಷವಾಗಿ ನಾನು ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಏನು ಅಂತಂದರೆ, ಈ ಒಂದು ಅದ್ಭುತವಾದಂಥ ಒಂದು ದೀಪವನ್ನು ಹಚ್ಚಬೇಕು. ಈ ದೀಪವನ್ನು ಹಚ್ಚಿದ್ದೇ ಆಯಿತು ಅಂತಂದರೆ ಖಂಡಿತವಾಗ್ಲೂ ಕೂಡ ಜನವಶೀಕರಣ ಆಗುತ್ತೆ. ನೀವು ಯಾರು ಬೇಕು, ಅಕ್ಕ ತಂಗಿ ಅಣ್ಣ ತಮ್ಮ, ನೀವು ಏನು ಹೇಳ್ತಾರೆ ಹಂಗೆ ಕೇಳ್ತಾರೆ. ಆಯ್ತಪ್ಪ, ಹ್ಞೂ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗ್ತಾರೆ, ಬಾ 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 ಅಂತ ಕೂತ್ಕೊಂಡೆ ಕೂತ್ಕೊಂತ ನಿಂತ್ಕೊಂಡು ನಿಂತ್ಕೊಂಡು. ಮಕ್ಕಳು ನಿದ್ದೆ ಮಾಡ್ತಾರಲ್ಲ, ಬರೀ ಮೊಬೈಲ್ ನೋಡ್ಕೊಂಡು ಕೂತಾರೆ, ಏ ಮಲ್ಕೊ ಅಂದ ತಕ್ಷಣ ಮಲ್ಕೊಬಿಡ್ತಾರೆ. ಆ ರೀತಿ ವಶೀಕರಣ ಆಗುತ್ತೆ. ಆ ರೀತಿ ಒಂದು ಪ್ರಭಾವ. ಅಂದರೆ ವಶೀಕರಣ ಅಂತಂದರೆ ನಿಮ್ಮ ಮಾತಿಗೊಂದು ಸ್ಟ್ರೆಂತ್ ಬರುತ್ತೆ, ಒಂದು ವೈಬ್ರೇಷನ್ಸ್ ಬರುತ್ತೆ, ಒಂದು ಅದ್ಭುತವಾದಂಥ ಒಂದು ಏನಂತಾರೆ, ಒಂದು ಪವಾಡ ಸೃಷ್ಟಿಯಾಗ್ತಾ ಬರುತ್ತೆ ಅದಲ್ಲ. ಅದೇನು ಅಂತಂದು ಏನಿಲ್ಲ, ತುಂಬ ಸರಳವಾಗಿರುವಂಥದ್ದು. ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆ ಹೆಂಗಿರ್ಬೇಕು, ಶುದ್ಧವಾಗಿರಬೇಕು, ಎಂಜಿಲ್ ತಟ್ಟೆ ಆಗಿರ್ಬೇಕು. ನೀವು ಊಟ ಮಾಡಿರ್ಬೋದು, ದೇವರಿಗೆ ಅಂತಲೇ ಇಟ್ಟಿರಬೇಕು. ಮಂಗಳಾರತಿ ಗಿಂಗಳಾರತಿ ಮಾಡೋದಕ್ಕೆ ದೇವ್ರಿಗೆ ಹೂವು ಇಡೋದಕ್ಕಂತ ಇರಬೇಕು. ತಟ್ಟೆ ಶುದ್ಧವಾಗಿರಬೇಕು. ಅದು ಸ್ಟೀಲು, ಹಿತ್ತಾಳೆ, ಕಬ್ಬಣ ಒಂದು ಬಿಟ್ಟು ಇನ್ನು ಯಾವ್ದಾರು ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ತಾಮ್ರ ಆಗಿರ್ಬೋದು, ಯಾವುದಾದ್ರು ತಟ್ಟೆ ತಗೊಳ್ಳಿ. ಆ ತಟ್ಟೆಯ ಮೇಲೆ ನೀವು ಏನು ಮಾಡಬೇಕು ಅಂತಂದರೆ ಹಾಲನ್ನು ಹಾಕಬೇಕು. ಶುದ್ಧ ಹಸುವಿನ ಹಾಲು ಒಂದು 100 ml, ಒಂದು ಕಾಲು ಲೋಟವನ್ನು ಹಾಕಬೇಕು. ಜಾಸ್ತಿ ತುಂಬ ತಟ್ಟೆ ತುಂಬ ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ, ಇದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಮತ್ತು ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದು ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದಲ್ಲ, ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ. ಅದಲ್ಲ, ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ. ತುಂಬಿಡೋದಲ್ಲ, ಸ್ವಲ್ಪ ಅದರ ಮೇಲೆ ಏನು ಮಾಡಬೇಕು ಅಂದರೆ ಚಿಟಿಗೆ ಅರಿಶಿಣ, ಚಿಟಿಗೆ ಕುಂಕುಮವನ್ನು ಹಾಕಬೇಕು. ಜೊತೆಗೆ ಏಲಕ್ಕಿ ಇರುತ್ತಲ್ಲ, ಏಲಕ್ಕಿನ ತೆಗೆದುಕೋಬೇಕು. ವಿಶೇಷವಾದ ಏಲಕ್ಕಿಯಲ್ಲಿ ನೋಡಿ, ಏಲಕ್ಕಿಯಲ್ಲಿ ವಶೀಕರಣ ಇರುವಂಥ ಶಕ್ತಿ ಇರುತ್ತೆ. ನೋಡಿ, ನೀವು ಏಲಕ್ಕಿ ಹಾಕಿದ್ರೆ ಘಮ್ ಅನ್ನತ್ತೆ. ಅಡುಗೆ ಮಾಡ್ತಾ ಇತ್ತು ಅಂತ ಏಲಕ್ಕಿ ಹಾಕ್ಬಿಟ್ಟು ಘಮ್ ಅನ್ನತ್ತೆ. ಅದನ್ನ ನೋಡೇ ಓ ತುಂಬ ಚೆನ್ನಾಗಿದೆ ಅಂತ ಅನ್ಕೊಬಿಡ್ತಾರೆ ಅಡುಗೆನ. ಗೊತ್ತಲ್ಲ, ಏಲಕ್ಕಿಯನ್ನು ಹಾಕಿ ಅದನ್ನು ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆ ಒಳಗಡೆ ಬೀಜನ ಅದನ್ನು ಸ್ವಲ್ಪ ಪೌಡ್ರ್ ಮಾಡಿ ಅದನ್ನು ಹಾಕಬೇಕು. ಅದಕ್ಕೆ ತಟ್ಟೆ ಮೇಲಿರೋಂಥ ಹಾಲಿಗೆ ಈ ವಸ್ತುಗಳನ್ನೆಲ್ಲ ಹಾಕಬೇಕು. ಜೊತೆಗೆ ನೀವೇನು ಮಾಡಬೇಕು ಇದ್ರ ಮೇಲೆ ಅಂತಂದರೆ ಮಣ್ಣಿನ ದೀಪ, ಅದ್ಭುತವಾದಂಥ ದೀಪ. ಮಣ್ಣಿನ ದೀಪ ತುಂಬ ಶ್ರೇಷ್ಠವಾದಂಥ ದೀಪ ಇದು. ಮಣ್ಣಿನ ದೀಪ ಹಚ್ಚಿದ್ರೆ ಚಿನ್ನದ ದೀಪ ಹಚ್ಚಿದಷ್ಟೇ ಪ್ರತಿಫಲ ಸಿಗುತ್ತೆ. ಅದನ್ನು ತೆಗೆದುಕೊಂಡು ಒಳಗಡೆ ಅದರ ಮೇಲೆ ಇಡಿ. ಅದರ ಮೇಲೆ ಮಾಮೂಲಿ ತುಪ್ಪವನ್ನು ಹಾಕಿ ಬತ್ತಿಯನ್ನು ಸರಿ ಮಾಡಿಕೊಂಡು ಬತ್ತಿಯನ್ನು ಇಡಿ. ಜೊತೆಗೆ ನಿಮ್ದೇನಂತಂದರೆ ಈ ಎಲ್ಲದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ಒಂದು ಚೀಟಿ ತಗೋಬೇಕು. ಆ ಚೀಟಿಯಲ್ಲಿ ಯಾರ್ಯಾರು ವಶೀಕರಣ ಆಗಬೇಕು, ನಿಮ್ಮ ಮಾತನ್ನು ಕೇಳಬೇಕು. ವಶೀಕರಣ ಅಂದರೆ ಜನ ವಶೀಕರಣ, ಯಾರ್ಯಾರ ಮಾತು ಕೇಳಬೇಕು ಅವರೆಲ್ಲರ ಒಂದು ಲಿಸ್ಟನ್ನು ಬರೆದು ಅದನ್ನು ಕೆಳಗಡೆ ಇಟ್ಟು ಅದರ ಮೇಲೆ ತಟ್ಟೆ ಇಟ್ಟು ಅದರ ಮೇಲೆ ದೀಪವನ್ನು ಹಚ್ಚಿದ್ದೇ ಆಯಿತು ಅಂತಂದರೆ ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಜೊತೆಗೆ ನೀವೇನು ಮಾಡಬೇಕು, ಇದೆಲ್ಲ ಒಂದು ದಿನ, ಇದು ತುಲಾಷಷ್ಠಿ ದಿನ ನೀವು ಮಾಡಲೇಬೇಕು ಇದನ್ನು. ಒಂದು ಸಂಜೆ ಬೆಳಗ್ಗೆನಾರು ಮಾಡ್ಬೋದು, ಸಂಜೆನಾರು ಮಾಡ್ಬೋದು. ಸಂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಈ ಅದಾದ ನೆಕ್ಸ್ಟ್ ಡೇ ಏನು ಮಾಡಬೇಕು, ದೀಪ ಎಲ್ಲ ಆರಾದಮೇಲೆ ಆ ಚೀಟಿನ ತೆಗೆದುಕೊಂಡು ಒಂದು ಮರದ ಕೆಳಗಡೆ ಹಾಕಿ, ಗಿಡದ ಕೆಳಗಡೆ ಹಾಕಿ, ಈ ಹಾಲು ಗೀಲು ಏನಿರುತ್ತೆ ಇದೆಲ್ಲ ವಿಶೇಷವಾದ ದ್ರವ್ಯಗಳು, ಆ ದ್ರವ್ಯಗಳನ್ನು ನೀವು ಚೆಲ್ಲಬೇಕು. ಯಾವ್ದಕ್ಕೆ ಚೆಲ್ಲಬೇಕು? ಮರದ ಕೆಳಗಡೆ ಇರುವಂತಹ ಈ ಚೀಟಿ ಇರುತ್ತಲ್ಲ, ಆ ಚೀಟಿ ಮೇಲೆ ಚೆಲ್ಲಬೇಕು. ಆಮೇಲೆ ತೊಟ್ಟೆ ತೊಳೆದು ಇಟ್ಕೋಬೇಕು.
ಇಷ್ಟು ಮಾಡಿ ಕೆಲವೇ ದಿನಗಳಲ್ಲಿ ನೀವು ಎಲ್ಲರೂ ನಿಮ್ಮ ಮಾತನ್ನು ಕೇಳ್ತಾರೆ, ಹೌದಲ್ಲ? ಯಾಕಂದರೆ ಈ ಒಂದು ವಶೀಕರಣ ಮಾಡಿಕೊಂಡು ಪ್ರತಿಯೊಂದು ವಶೀಕರಣ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಗ್ರಾಹಕರನ್ನ ವಶೀಕರಣ ಮಾಡ್ತಾರೆ. ಬಸ್ಗೆ ಸಂಗೀತಗಾರ ಹಾಡನ್ನು ಹೇಳಿ ವಶೀಕರಣ ಮಾಡಿ ಜನಗಳನ್ನ ವಶೀಕರಣ, ದುಡ್ಡು ಕೊಟ್ಟು ಶೋ ನೋಡೋಕೆ ಬರ್ತಾರೆ, ಫಿಲಮ್ಮು ಎಲ್ಲವೂ ಕೂಡ ಇದೆಲ್ಲ ವಶೀಕರಣವೇ. ಹಾಗಾಗಿ ಅದ್ಭುತವಾದಂಥ ಒಂದು ತಂತ್ರ ಇದಾಗಿದೆ. ತುಲಾಸೃಷ್ಟಿ ತುಲಾರಾಶಿಯವರು ಈ ಒಂದು ತಂತ್ರವನ್ನು ಮಾಡಿದ್ದೆ ಅಥವಾ 100ಕ್ಕೆ 100% ಪ್ರತಿಫಲ ಸಿಗುತ್ತೆ. ಯಾರ್ಯಾರು ವಶೀಕರಣ ಆಗಬೇಕು ಅಂತ ಅಂದ್ಕೊಂಡಿದ್ರು ಅವರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ, ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ತಂತ್ರವನ್ನು ಮಾಡ್ತೀನಿ, ನೀವು ಸಂಕಲ್ಪವನ್ನು ಮಾಡಿ ಒಂದಕ್ಕೊಂದು ಸರಿ ತುಂಬ ಚೆನ್ನಾಗುತ್ತೆ, ಒಂದು ಅನುಕೂಲ ಆಗುತ್ತೆ, ಪವಾಡವೇ ಸೃಷ್ಟಿಯಾಗಿ ಬಿಡುತ್ತದೆ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.